ಶಿಕ್ಷಕರು ಶಿಕ್ಷಕರಿಗೆ ಏನು ಉಳಿಸ್ತಾ ಇರೋದೇ ಶಿಕ್ಷಣ ವ್ಯವಸ್ಥೆ. ಒಂದು ಸಲ ತಪ್ಪು ಮಾಡಲಿ, ಎರಡು ಸಲ ತಪ್ಪು ಮಾಡಲಿ, ಈ ಡೆಪ್ಟೇಷನ್ ಅನ್ನೋದನ್ನ ಪದೇ ಪದೇ ಕೊಡ್ತಾ ಇದ್ದಾರೆ. ಒಬ್ಬ ಶಿಕ್ಷಕರು ತಪ್ಪು ಮಾಡ್ತಾರೆ, ಪತ್ರಿಕೆಯಲ್ಲಿ ವರದಿ ಆಗೋ ಹಂತಕ್ಕೆ ಅವರು ತಪ್ಪು ಮಾಡ್ತಾರೆ. ತಪ್ಪು ಮಾಡಿ ಮಕ್ಕಳ ಜೀವದ ಜೊತೆ ಆಟ ಆಡ್ತಾರೆ, ಕೊಳೆತ ತರಕಾರಿಗಳನ್ನೆಲ್ಲ ಹಾಕಿ ಆಟ ಆಡ್ತಾರೆ. ಮತ್ತೆ ಅವರನ್ನ ಡೆಪ್ಟೇಷನ್ ಕೊಡ್ತಾರೆ, ಒಂದು ನಾಲ್ಕೈದು ತಿಂಗಳು ಬೇರೆ ಕಡೆ ಹೋಗ್ತಾರೆ, ಮತ್ತೆ ಪುನಃ ಅದೇ ಸ್ಥಾನಕ್ಕೆ ಬರ್ತಾರೆ. ಮತ್ತೆ ಒಂದು ತಿಂಗಳು, ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳೂ ಇಲ್ಲ ಅಷ್ಟೇ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಮತ್ತೆ ಅದೇ ಯಥಾಸ್ಥಿತಿಗೆ ಮತ್ತೆ ತಂದಿಡ್ತಾರೆ. ತೊಂಬತ್ತಾರು ಕೆ ಜಿ ಬೇಳೆಯನ್ನು ನಾವೇನು ಮಾಡಿದ್ವಿ, ಹೊಸದಾಗಿ ನಾವು ಅಧ್ಯಕ್ಷರಾಗಿ ಬಂದಮೇಲೆ ತೊಂಬತ್ತಾರು ಕೆ ಜಿ ತೊಗರಿ ಬೇಳೆಯನ್ನು, ತುಂಬ ಹುಳು ಬಿದ್ದಂಥ ತೊಗರಿ ಬೇಳೆ, ಹುಳ ಎಲ್ಲ ಮೇಲ್ಗಡೆ ತೇರ್ತಾ ಇದೆ, ವಿಡಿಯೋ ಫೋಟೋಸ್ ಎಲ್ಲ ಫೋನಲ್ಲಿದೆ, ಅಂಥ ತೊಗರಿ ಬೇಳೆಯನ್ನು ಹಾಕಿ ಅಡುಗೆ ಮಾಡಿದ್ದಾರೆ. ಅದು ನೋಡಿದ್ರೆ ಅಸಹ್ಯ ಆಗ್ತಾ ಇದೆ, ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂಥ ಪದಾರ್ಥನ ಹಾಕಿ ಅಡುಗೆ ಮಾಡಿದ್ರು. ನಾವು ಹೋಗಿ ಮಧ್ಯಾಹ್ನ ಆಗಲೇ ಮೂರುವರೆ ಆಗ್ತಾ ಬಂದಿದೆ, ಮಕ್ಕಳಿಗೆ ಊಟ ಕೊಟ್ಟಿಲ್ಲ, ಮಕ್ಕಳೆಲ್ಲ ತುಂಬ ಸುಸ್ತಾಗಿದ್ದಾರೆ. ನಾವು ಹೋಗಿ ಮಕ್ಕಳಿಗೆ ಬೇರೆ ಊಟದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಊಟಕ್ಕೆ ಕೊಡಿಸಿ, ಕೊನೆಗೆ ಗ್ರಾಮ ಪಂಚಾಯಿತಿ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ನಾವು ಆ ತೊಗರಿ ಬೇಳೆನ ತೆಗೆದಿಟ್ಟು, ಒಂದು ಮೀಟಿಂಗ್ ಇದ್ದಾಗ ಇದನ್ನ ಮಾತಾಡೋಣಂತೆ, ಇದನ್ನ ತನಿಖೆ ಆಗಲಿ ಅಂತ ತೆಗೆದಿಡಿಸಿ ಬರ್ತೀವಿ. ಆದರೆ ನಾವು ಹೋಗೋ ಅಷ್ಟರಲ್ಲಿ ಇವ್ರೇನು ಮಾಡ್ತಾರೆ ಅಂತಂದರೆ ಆ ತೊಗರಿ ಬೇಳೆಯನ್ನ ಬೇರೆಯವರಿಗೆ ಮಾರ್ಕೊಳ್ತಾರೆ, ಈ ಮುಖ್ಯ ಶಿಕ್ಷಕರು ಮಾರ್ಕೊಳ್ತಾರೆ. ಅಲ್ಲಿಗೆ ಎಷ್ಟು ಮಟ್ಟಕ್ಕೆ ಹದಗೆಟ್ಟಿದೆ, ಏಕಾಏಕಿಯಾಗಿ ಒಂದು ಒಮಿನಿ ತರಿಸಿ ಶಾಲೆಗೆ ಯಾರ ಗಮನಕ್ಕೂ ತರದೇನೆ ತೊಗರಿ ಬೇಳೆಯನ್ನ ಸಾಗಿಸೋಷ್ಟು ಧೈರ್ಯ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅಂದಾಗ ಎಷ್ಟು ಮಟ್ಟಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ನಾವು ಕೇಳಿದ್ರೆ, ಮೇಡಮ್ ಮೂರುವರೆ ಆಗಿದೆ, ಮಕ್ಕಳಿಗೆ ಊಟ ಕೊಟ್ಟಿಲ್ವಲ್ಲ ಮೇಡಮ್, ಬೇರೆ ಏನಾದರೂ ಈಗ ಹುಳು ಬಿದ್ದಿದೆ ತೊಗರಿ ಬೇಳೆ ಎಲ್ಲರಿಗೂ ಅದೇ ರೀತಿ ಬಂದಿದೆ ಅಂದ್ರೆ ಪರವಾಗಿಲ್ಲ, ಊಟ ಯಾಕೆ ಕೊಟ್ಟಿಲ್ಲ ಅಂದ್ರೆ ಏನಾಗತ್ತೆ ಬಿಡ್ರಿ, ಬೆಳಗ್ಗೆ ಗಂಜಿ ಕುಡ್ದಿದಾರಲ್ಲ ಅಂತ ಉಡಾಫೆ ಮಾತುಗಳನ್ನ ಆಡ್ತಾರೆ. ಅದೇ ಅವ್ರ ಮನೆ ಮಕ್ಕಳಿಗಾಗಿದ್ರೆ ಈ ರೀತಿ ಮಾತಾಡ್ತಾರಾ? ಇಷ್ಟರ ಮಟ್ಟಿಗೆ ಶಿಕ್ಷಣ ವ್ಯವಸ್ಥೆ ಹದಗೆಡ್ತಿದೆ ಅಂತ ಅಂದಾಗ ಯಾಕೆ ಯಾರು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಿಂಗೆ ಆಗ್ತಾ ಹೋದ್ರೆ ಆದಷ್ಟು ಬೇಗ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚೋದ್ರಲ್ಲಿ ಎರಡು ಮಾತಿಲ್ಲ ಮಾತ್ರ. ಇದೇ ತರ ಆಗ್ತಾ ಹೋದ್ರೆ ಈಗಾಗಲೇ ಸ್ಟ್ರೆಂತ್ ಕಡಿಮೆ ಆಗಿದೆ, ನೂರ ಮೂವತ್ತು ಇದ್ದಂಥ ಮಕ್ಕಳ ಸಂಖ್ಯೆ ಬಂದು ತೊಂಬತ್ಮೂರಕ್ಕೆ ಬಂದಿದೆ ಅಂತ ಅಂದಾಗ ಎಷ್ಟು ಮಟ್ಟಕ್ಕೆ ಆಗಿದೆ. ಮೊದಲೆಲ್ಲ ಎರಡು ಮೂರು ಬಸ್ ಬರ್ತಿತ್ತು ಹಳದಿ ಬಸ್ಗಳು, ಈಗ ಒಂದು ಎಂಟು ಹತ್ತು ಹಳದಿ ಬಸ್ಗಳು ಊರಿಗೆ ಬರ್ಲಿಕ್ಕೆ ಶುರುವಾಗಿದೆ ಅಂತ ಅಂದಾಗ ಎಷ್ಟು ಮಟ್ಟಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ ಅಂತ.
ನಾನು ಇವ್ರ ಶಾಲೆಯಲ್ಲಿ, ಇವರು ಎಸ್ ಡಿ ಎಮ್ ಸಿ ಅಧ್ಯಕ್ಷ, ನ್ಯೂ ಮಂಡ್ಲಿ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿದ್ದಾರೆ. ಇವರು ನನಗೆ ಒಂದು ಕರೆ ಮಾಡಿದರು, ಹೀಗೆ ಅವ್ಯವಹಾರ ಆಗ್ತಾಯಿದೆ ಬಂದು ನೋಡಿ ಅಂತ. ನಾನು ಹೋದಾಗ ಖುದ್ದಾಗಿ ಅಕ್ಷರ ದಾಸೋಹ ಅಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ನಿರ್ದೇಶಕರುಗಳು ಹಾಗೂ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿಗಳು ಅಲ್ಲಿ ವಿಚಾರಣೆ ನಡೆಸ್ತಾಯಿದ್ರು. ವಿಚಾರಣೆ ನಡೆಸಿದಾಗ ಅಲ್ಲಿ ಬರೆದಿರೋ ಲೆಕ್ಕಕ್ಕೂ ಮತ್ತು ಅದು ಖರ್ಚಾಗಿರೋ ಇದಕ್ಕೂ ಹೊಂದಾಣಿಕೆನೇ ಇಲ್ಲ, ಸಾಮ್ಯತೆ ಇಲ್ಲ. ಇದನ್ನು ನಾವು ಕೇಳಿದಾಗ ಮುಖ್ಯ ಶಿಕ್ಷಕರು ಬೇರೆ ಥರ ಉತ್ತರಗಳು ಕೊಟ್ಟರು. ಖರ್ಚು ಮಾಡ್ತಾ ಇರೋದು ಎಲ್ಲ ಮುಖ್ಯ ಶಿಕ್ಷಕರು, ಬರಿತಾ ಇರೋದು ಸಹ ಶಿಕ್ಷಕರು ಬೇರೆ. ಇದು ಹೊಂದಾಣಿಕೆನೇ ಇಲ್ಲ. ಇಲ್ಲಿ ಅವ್ಯವಹಾರ ಭಾಳ ಆಗಿದೆ. ಅದನ್ನು ಮೇಲ್ನೋಟಕ್ಕೆ ಅಲ್ಲಿ ಲೆಕ್ಕ ನೋಡಿದಾಗಲೇ ಗೊತ್ತಾಯ್ತು ನನಗೆ. ಹಾಗೂ ನಾಲ್ಕು ಚೀಲ ಅಕ್ಕಿನ ಶಾಲಾ ಗೇಟಿಂದ ಹೊರಗಡೆ ಅಕ್ಷರ ದಾಸೋಹ ಮುಖ್ಯ ಅಡುಗೆಯರೋ ಅವರು ಸಹಾಯ ಅಡುಗೆಯರೋ ಗೊತ್ತಿಲ್ಲ, ಒಂದು ವಿಚಾರದಲ್ಲಿ ಅವರು ಅವ್ರ ಮನೇಲಿ ಇಟ್ಟಿದ್ದಾರೆ ಗೇಟಿಂದ ಹೊರಗಡೆ. ಶಾಲಾ ದಾಸ್ತಾನದು ಯಾವ ಅಧಿಕಾರಿಗಳಿಗೂ ಮಾಹಿತಿ ಇಲ್ಲ, ಯಾರಿಗೂ ಹೇಳಿ ಹೇಳಿಲ್ಲ, ಇವರೇ ತಗೊಂಡೋಗಿ ಹೊರಗಡೆ ಇಟ್ಟಿದ್ದಾರೆ. ಕೇಳಿದ್ದಕ್ಕೆ ನಾವು ಕ್ಲೀನಿಂಗಿಗೆ ಕೊಟ್ಟಿದ್ವಿ ಅಂತ ಹೇಳ್ತಾರೆ. ಅಕ್ಕಿ ಚೀಲಗಳು ಹೊಸದಾಗಿದೆ, ಅಕ್ಕಿ ಎಲ್ಲ ಇದೆ, ಒಳ್ಳೆ ಚೆನ್ನಾಗೇ ಇದೆ. ಇಂಥ ಅಕ್ಕಿನ ಅಲ್ಲಿ ಕ್ಲೀನಿಂಗ್ ಕೊಡೋ ಅವಶ್ಯಕತೆ, ಕ್ಲೀನಿಂಗ್ ಮಾಡೋದು ಶಾಲೆಯಲ್ಲೇ ಮಾಡಬೇಕು. ಅದಕ್ಕೆ ಮುಖ್ಯ ಅಡುಗೆಯವರು ಮತ್ತು ಸಹಾಯಕರು ಇಬ್ಬರಿದ್ದಾರೆ, ಅವ್ರು ಮಾಡ್ತಾರೆ ಆ ಕೆಲಸನ. ಇವರು ಇಂಥ ಅಸಂಬದ್ಧ ಉತ್ತರಗಳನ್ನು ಸ ನೀಡಿದ್ದಾರೆ. ಹಾಗೂ ಒಂದು ಚೀಲ ಬೇಳೆಯನ್ನು ಶಾಲಾ ಕೊಠಡಿಯಲ್ಲಿ ಸಿಂಟೆಕ್ಸ್, ಹಳೆ ಸಿಂಟೆಕ್ಸ್ ಇದೆ, ಆ ಸಿಂಟೆಕ್ಸಲ್ಲಿ ಮುಚ್ಚಿಟ್ಟಿದ್ದಾರೆ. ಜೊತೆಗೆ ಈ ಎಲ್ಲ ಹಳೆ ದಾಸ್ತಾನು ಇದ್ರೂ ಮತ್ತು ಹೆಚ್ಚುವರಿಯಾಗಿ ಬೇಡಿಕೆಯನ್ನು ಕ ಕೊಟ್ಟಿದ್ದಾರೆ. ಅವೆಲ್ಲ ಮಾಹಿತಿಗಳು ನನಗೆ ಅಲ್ಲಿ ಗೊತ್ತಾಯಿತು. ಇಲ್ಲಿ ಶಿಕ್ಷಕರೇ ಸಮಾಜ ನಿರ್ಮಾಣದಲ್ಲಿ ಇರಬೇಕು. ಈ ಸಮಾಜ ನಿರ್ಮಾಣದಲ್ಲಿ ಅವರೇ ಇಲ್ಲ ಅಂದಾಗ ಉನ್ನತ ನೈತಿಕತೆ ಅಲ್ಲಿ ಸತ್ತೋಗಿದೆ ಅಂತ ನನ್ನ ಅಭಿಪ್ರಾಯ. ಶಾಲೆಯಲ್ಲಿ ಬೆ ಅದೇ ಶಾಲೆಯಲ್ಲಿ ಬಂದು ಮತ್ತು ಅದೇ ಥರ ಕೆಲಸಗಳನ್ನೇ ಮಾಡಿದ್ದಾರೆ. ಇತ್ತೀಚೆಗೆ ಮತ್ತೆ ಬೇಳೆಯನ್ನು ತಗೊಂಡೋಗಿದ್ದಾರೆ. ಎಷ್ಟು
ತೊಂಬತ್ತಾರು ಕೆ ಜಿ.
ನೋಡಿ, ತೊಂಬತ್ತಾರು ಕೆ ಜಿ ಬೇಳೆ ತಗೊಂಡೋಗಿದ್ದಾರೆ. ಇದು ಶಿಕ್ಷಕರ ಪರಂಪರೆ, ಶಿಕ್ಷಕರ ವೃತ್ತಿಗೆ, ಇದು ಶಿಕ್ಷಕ ಸಮಾಜ ನಿರ್ಮಾಣ ಮಾಡಬೇಕಾದಂಥ ಶಿಕ್ಷಕರು ಮಾಡಬೇಕಾದ ಕೆಲಸಗಳ ಅಂತ ನಾವು ಸಮಾಜದಲ್ಲಿ ಯೋಚನೆ ಮಾಡಬೇಕಾಗಿದೆ. ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪರ ಗಮನಕ್ಕೆ ನಾವು ತರಕ್ಕೆ ಬಯಸ್ತಾ ಇದ್ವಿ.
ಅದೇನು ಹಾಂ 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 ಇಲ್ಲ, ಎಫ್ ಐ ಆರ್ ಆದಮೇಲೆ ಅದನ್ನು ಆ್ಯಕ್ಷನ್ ತೊಗೊಳ್ತಾರೆ. ಅದಕ್ಕೆಲ್ಲ ಹಾಗೆ ಹಗುರವಾಗಿ ಬಿಡೋದಕ್ಕಾಗೋದಿಲ್ಲ. ಆಮೇಲೆ ಸಿ ಸಿ ಫುಟೇಜಲ್ಲೆಲ್ಲ ಸಿಕ್ಕಿದೆ ಅಂತ ಹೇಳಿದರೆ ಅದು ನೋಡಬೇಕು. ಯಾಕೆಂದರೆ ನೀವು ಈಗ ನನಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಡಿಪಾರ್ಟ್ಮೆಂಟಿಂದ ರಿಪೋರ್ಟ್ ತರಿಸ್ಕೊಳ್ತೀನಿ. ಯಾರಾದರೂ ಈ ಥರ ಮಿಸ್ಯೂಸ್ ಮಾಡಿರೋದನ್ನ ಅದು ಕಂಡು ಬಂದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಕ್ಕಂಥದ್ದು. ಸ್ವಲ್ಪ ಎಸ್ ಡಿ ಎಮ್ ಸಿ ಅವರು ಸ್ವಲ್ಪ ಜವಾಬ್ದಾರಿ ತೊಗೋಬೇಕು. ಯಾಕೆಂದರೆ ಎಸ್ ಡಿ ಎಮ್ ಸಿ ಅವರು ಕಂಟ್ರೋಲ್ ಇರ್ತದೆ. ಸೊ ಯಾರೇ ಇನ್ವಾಲ್ವ್ ಇದ್ರೂ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳೋದಕ್ಕೆ ಇಮಿಡಿಯೇಟಾಗಿ ಹೇಳ್ತೀನಿ. ಅದನ್ನೇನು ಪ ಇದೇನು ಪರವಾಗಿಲ್ಲ, ಡಸಂಟ್ ಮ್ಯಾಟರ್. ಈಗ ಎಸ್ ಡಿ ಎಮ್ ಸಿ ಅವರು ಹೇಳಿದ ಮೇಲೆ ಅದನ್ನ ದೂರ ತೊಗೊಂಡೇ ತೊಗೊಳ್ತೀವಿ. ಅದನ್ನೇನಿದೆ ಇನ್ವೆಸ್ಟಿಗೇಷನ್ ಇಮಿಡಿಯೇಟಾಗಿ ಮಾಡಿ ಲೇಟ್ ಮಾಡದೆ ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ.